ತಾಯಿಯ ಪ್ರೀತಿ ಒಂದು ಹೃದಯವಿದ್ರಾವಕ ಕಥೆ. ಒಂದು ಸುಂದರ ಹಳ್ಳಿಯಲ್ಲಿ ಹಸಿರು ಹೊಲಗಳು, ಹಕ್ಕಿಗಳ ಚಿಲಿಪಿಲಿಯ ನೈಸರ್ಗಿಕ ಶಾಂತಿಯ ಮಧ್ಯೆ ತಾಯಿ ಶಾಂತ ಮತ್ತು ಅವಳ ಪುತ್ರ ರಾಜು ವಾಸಿಸುತ್ತಿದ್ದರು. ಈ ಇಬ್ಬರೂ ತಮ್ಮ ಬದುಕನ್ನು ಪರಸ್ಪರ ಪ್ರೀತಿಯಲ್ಲಿ ಕಟ್ಟಿಕೊಂಡಿದ್ದರು. ಶಾಂತ ತನ್ನ ಮಗನಿಗೋಸ್ಕರ ತಂದೆ ಇಲ್ಲ ಎಂಬ ರೀತಿಯಲ್ಲಿ ಬೆಳೆಸುತ್ತಿದ್ದಳು. ಆತನು ಹುಟ್ಟಿದಾಗಿನಿಂದಲೂ ಅವನಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿದಳು. ರಾಜು ಬಹುಮಾನ ಸಿಕ್ಕದಿದ್ದರೂ ಸಹ ಶ್ರೇಷ್ಠ ವಿದ್ಯಾರ್ಥಿಯಾಗಿದ್ದ. ಶಾಂತ ದಿನವಿಡೀ ಹೊಲದಲ್ಲಿ ದುಡಿದು ಮನೆಗೆ ಬಂದು ಮಗನಿಗೆ ತಿನ್ನಿಸಿ ಓದಿಸಿಕೊಂಡು ಹೋಗುತ್ತಿದ್ದಳು. ಆಕೆ ಬಡವಳಾಗಿದ್ದರೂ ಅವನ ವಿದ್ಯಾಭ್ಯಾಸದಲ್ಲಿ ಯಾವುದೇ ಕೊರತೆಯನ್ನು ಒಪ್ಪಿಕೊಳ್ಳಲಿಲ್ಲ. ನೀನು ಓದಬೇಕು, ದೊಡ್ಡವನಾಗಬೇಕು, ನಿನ್ನ ಬದುಕು ನನ್ನಂತಹದು ಆಗಬಾರದು ಎಂಬ ಮಾತುಗಳು ದಿನವೂ ಅವಳ ಬಾಯಿಂದ ಹೊರಡುತ್ತಿದ್ದವು. ತಾಯಿ ಮಗ ಎಷ್ಟು ಪ್ರೀತಿಯಿಂದ ಇದ್ದರು ಎಂದರೆ ದೇವರು ಸಹ ಅಸೂಯೆ ಪಡಬೇಕು, ಅಷ್ಟು ಪ್ರೀತಿಯ ಸಂಸಾರವಾಗಿತ್ತು. ಸಮಯ ಎಷ್ಟು ಸುಂದರವಾಗಿರುತ್ತದೋ ಅಷ್ಟೇ ಅಚಾನಕವೇ ದುಃಖವನ್ನು ತರುತ್ತದೆ. ಒಂದು ದಿನ ಶಾಂತ ತನ್ನ ಹೊಟ್ಟೆಯಲ್ಲಿ ತೀವ್ರವಾದ ನೋವನ್ನು ಅನುಭವಿಸಿದಳು. ಪ್ರಾರಂಭದಲ್ಲಿ ಅದು ಸಾಮಾನ್ಯ ಎನ್ನಿಸಿತು, ಆದರೆ ನೋವು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಹೋಯಿತು. ತಾಯಿ ಮಗನಿಗೆ ಈ ಬಗ್ಗೆ ಹೇಳದೆ ಸ್ಥಳೀಯ ಆಸ್ಪತ್ರೆಗೆ ಹೋಗಿ ತಪಾಸಣೆ ಮಾಡಿಸಿಕೊಂಡಳು. ಆದರೆ ಮಗನಿಗೆ ಹೇಳಲಿಲ್ಲ, ಏಕೆಂದರೆ ಮಗ ಎಲ್ಲಿ ನೋವು ಪಡುತ್ತಾನೋ ಎಂದು. ತನಗೆ ಎಷ್ಟು ನೋವು ಇದ್ದರೂ ಸಹ ಮಗನ ಮುಂದೆ ಸಂತೋಷದಿಂದ ಇರುತ್ತಿದ್ದಳು. ತಾಯಿಯ ಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಾ ಹೋಯಿತು. ರಾಜು ಏನು ಅರ್ಥ ಮಾಡಿಕೊಳ್ಳಲಾಗದೆ ಅವಳ ತಿರುವು ಬದಲಾವಣೆಗಳನ್ನು ಗಮನಿಸುತ್ತಿದ್ದ. ಅಮ್ಮ ಏನೂ ತಿನ್ನಲ್ಲ, ಹಾಸಿಗೆಯಲ್ಲಿ ಹೆಚ್ಚು ಹೊತ್ತು ಮಲಗಿರುತ್ತಾಳೆ, ಮುಖದಲ್ಲಿ ಛಾಯೆ ಇಲ್ಲ. ಈ ಅವನ ಚಿಂತೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋಯಿತು. ಒಂದು ಸಂಜೆ ಶಾಂತ ತೀವ್ರವಾದ ನೋವಿನಿಂದ ಅಸ್ವಸ್ಥಳಾಗಿ ಬಿದ್ದಳು. ರಾಜು ಭಯದಿಂದ ಸುತ್ತಮುತ್ತಲಿರುವವರ ನೆರವು ಕೇಳಿ ತಡರಾತ್ರಿ ಆಸ್ಪತ್ರೆಗೆ ಕರೆದೊಯ್ದ. ಅಲ್ಲಿಯ ವೈದ್ಯರು ಪರೀಕ್ಷಿಸಿದಾಗ ಎಲ್ಲವೂ ಬಹಳ ಭೀಕರವಾಗಿರುವುದು ಗೊತ್ತಾಯಿತು. ರಾಜು ಮೊದಲ ಬಾರಿಗೆ ಕ್ಯಾನ್ಸರ್ ಎಂಬ ಪದವನ್ನು ಆಕಾಶವೇ ತಲೆಕೆಳಗಾಗಿ ಬೀಳುವಂತಾಗಿತ್ತು. ಇವತ್ತು ಮಾತ್ರವಲ್ಲ ಸಾರ್, ನನ್ನ ಅಮ್ಮ ಎಷ್ಟೋ ತಿಂಗಳುಗಳಿಂದ ನೋವಿನಿಂದ ಬಾಧೆ ಪಟ್ಟುಕೊಂಡಿದ್ದಾಳೆ, ನಾನೊಬ್ಬ ಒಣಕುಬ್ಬಳಿಯಂತೆ ಏನೂ ಗೊತ್ತಿಲ್ಲದೆ ಇದ್ದೆ ಎಂದ ರಾಜು ಕಣ್ಣೀರು ನಿಲ್ಲದೆ. ಅವನಿಗೆ ತಕ್ಷಣವೇ ತಾಯಿಗೆ ಉತ್ತಮ ಚಿಕಿತ್ಸೆ ಕೊಡಿಸಲು ಆಸೆ ಹುಟ್ಟಿತು. ತನ್ನಲ್ಲಿ ಇದ್ದ ಎಲ್ಲ ಹಣವನ್ನು ಆಸ್ಪತ್ರೆಗೆ ನೀಡಿದ. ತನ್ನ ಶಾಲಾ ಪುಸ್ತಕಗಳನ್ನು ಮಾರಿದ, ಸ್ನೇಹಿತರಿಂದ ಸಾಲ ಪಡೆದ, ಎಲ್ಲಿ ಸಾಧ್ಯವೋ ಅಲ್ಲಿಂದ ಹಣ ಸಂಗ್ರಹಿಸಿ ತಾಯಿಗೆ ಚಿಕಿತ್ಸೆ ನೀಡುವಲ್ಲಿ ತೊಡಗಿದ. ಆದರೂ ತಾಯಿಯ ಆರೋಗ್ಯ ಸುಧಾರಿಸಲಿಲ್ಲ, ಏಕೆಂದರೆ ಕ್ಯಾನ್ಸರ್ ಅಂತಿಮ ಹಂತ ತಲುಪಿತ್ತು. ಚಿಕಿತ್ಸೆಯು ಕೇವಲ ಕೆಲ ದಿನಗಳ ಜೀವವನ್ನು ಮಾತ್ರ ಉಳಿತಾಯ ಮಾಡಬಹುದಿತ್ತು. ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿದ್ದ ತಾಯಿ ರಾಜುವನ್ನು ಹತ್ತಿರ ಕರೆದು ಕೊನೆ ಮಾತುಗಳನ್ನು ಹೇಳಿದಳು. ನನ್ನ ಮಗನೇ, ನಾನು ಹೋದರೂ ನೀನು ನಿಲ್ಲಬೇಡ. ನೀನು ಓದಿ ಕೆಲಸ ತೆಗೆದುಕೋ, ಇತರರಿಗೆ ಸಹಾಯ ಮಾಡು. ನನ್ನ ಕನಸು ನೀನಾಗಿ ರೂಪುಗೊಳ್ಳಬೇಕು. ನಾನು ಇಲ್ಲದಿರಲು ಸಾಧ್ಯ ಆದರೆ ನಿನ್ನ ಒಳಗಿದೆ ನನ್ನ ಜೀವ.
ನನ್ನ ಪ್ರೀತಿ ಸದಾ ನಿನ್ನ ಜೊತೆ ಇರುತ್ತದೆ. ಆಕೆಯ ಬಾಯಲ್ಲಿ ಹಾಸ್ಯವಿತ್ತು, ಆದರೆ ಕಣ್ಣುಗಳಲ್ಲಿ ನೀರು. ರಾಜು ಆ ಕ್ಷಣವನ್ನು ಎಂದಿಗೂ ಮರೆಯಲಾರನು. ತಾಯಿಯ ಹಸ್ತ ಹಿಡಿದುಕೊಂಡು, ಅಮ್ಮ, ನೀನು ಹೋಗಬಾರದು. ನಾನು ಇನ್ನೂ ಸಿದ್ಧನಾಗಿಲ್ಲ ಎಂದು ಕೂಗಿದ. ಆ ತರುವಾಯ ಬೆಳ್ಳಿಗಾಲದ ಹೊತ್ತಿಗೆ ತಾಯಿ ಶಾಂತಾ ಶಾಶ್ವತ ನಿದ್ರೆಗೆ ಮಡಿದಳು. ಆಸ್ಪತ್ರೆ ಮಾತ್ರವಲ್ಲ, ಸಂಪೂರ್ಣ ಹಳ್ಳಿ ಆ ದಿನ ಕಂಬನಿಯಲ್ಲಿ ಮುಳುಗಿತು. ಶಾಂತೆಯಂತೆ ಶ್ರಮಿಸುವ ತಾಯಿಯೊಬ್ಬಳು, ಎಲ್ಲರಿಗೂ ಪ್ರೀತಿ ನೀಡಿದ ಮಹಿಳೆಯೊಬ್ಬಳು ಆ ಮಧುರ ಸ್ಮೃತಿಯಲ್ಲಿ ಉಳಿದಳು. ತಾಯಿಯ ಸಮಾಧಿಯ ಬಳಿ ನಿಂತ ರಾಜು ಒಂದು ಮಾತು ಹೇಳಿದ, ನಾನು ಪ್ರತಿದಿನ ನಿನ್ನ ನೆನೆಸುತ್ತೇನೆ ಅಮ್ಮ, ನೀನು ನನ್ನ ಕನಸುಗಳ ದಾರಿದೀಪ. ನಿನ್ನ ಕಷ್ಟ ವ್ಯರ್ಥವಲ್ಲ, ನಾನು ನಿನ್ನ ಹೆಸರನ್ನು ಇಡೀ ಜಗತ್ತಿಗೆ ತೋರಿಸುತ್ತೇನೆ.